ಸರ್ ನಮಸ್ತೆ. ಸರ್, ನಾನು ಶಿವಕುಮಾರ್ ಅಂತೇಳಿ, ಇಲ್ಲೇ ಚಿಕ್ಕಮಗಳೂರು ವಾಸಿ. ಎರಳ್ಳಿ ಗ್ರಾಮದಲ್ಲಿ ನಾನು ಒಂದು 3.5 ಎಕರೆಯಷ್ಟು ನಾನು ಶುಂಠಿಯನ್ನು ಮಾಡಿದ್ದೀನಿ. ಸೊ ಅದರಲ್ಲಿ ಯಾವ ಥರ ಬಂದಿದೆ, ಹೇಗೆ ಬಂದಿದೆ, ಮತ್ತು ನನಗೆ ಮೆಡಿಷನ್ ಯಾರು ಕೊಟ್ಟರು, ಅವ್ರು ಕೊಡೋದ್ರಿಂದ ಏನು ಹೆಲ್ಪ್ ಆಯಿತು ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಸಣ್ಣ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ನಾನು ಸ್ಟಾರ್ಟಿಂಗ್ ಒಂದು ಹೆಚ್ಚು ಕಡಿಮೆ ಒಂದು 2.5 ತಿಂಗಳೇನೋ ಆಗಿತ್ತು. ಆ 2.5 ತಿಂಗಳಾದ ನಂತರ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಯೂಟ್ಯೂಬಲ್ಲಿ ನೋಡುವಾಗ ಸಂಜನಾ ಆಗ್ರೋ ಟ್ರೇಡರ್ಸ್ ಅವರು ನನಗೆ ಯೂಟ್ಯೂಬಲ್ಲಿ ಪರಿಚಯ ಆಗ್ತಾರೆ. ಸೊ ಪರಿಚಯ ಆದ ನಂತರ ನಾನು ಅವ್ರನ್ನ, ಸರ್ ನೀವು ಒಂದು ಸಲ ಭೇಟಿ ಮಾಡ್ಬೋದಾ ಅಂತ ಕೇಳಿದೆ. ಆಯಿತು, ನಾನು ಆ ಕಡೆ ಬಂದರೆ ನಾನು ಬಂದು ಹೋಗ್ತೀನಿ ಅಂತ ಹೇಳಿದರು. ಸೊ ಅದಾದ ನಂತರ ಪಾಪ ಅವರು ಒಂದು ವೀಕ್ ಬಿಟ್ಟು ಅವರು ಬಂದರು. ಬಂದ ನಂತರ, ಏನು ಸರ್ ಹಿಂಗಾಗ್ಬಿಟ್ಟಿದೆ, ನೀವು ಇಷ್ಟೊಂದು ಈಗ ಆಲ್ರೆಡಿ ಮೆಡಿಷನ್ ಮಾಡಬೇಕಿತ್ತು, ಡ್ರೈನೇಜಿಂದ ಫಾಲ್ಟ್ ಇದೆ, ಕೆಲವೊಂದೆಲ್ಲ ಅಂದರೆ ಅದು ಏನು ಕಾಯಿಲೆ ಇದೆ ಅದ್ರ ಬಗ್ಗೆ ತುಂಬ ಸಂಪೂರ್ಣವಾಗಿ ನಂಗೆ ತಿಳಿಸ್ಕೊಟ್ರು. ತಿಳಿಸ್ಕೊಟ್ಟ ನಂತರ, ಸರ್ ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ, ಇದನ್ನು ನಾನು ಚೆನ್ನಾಗಿ ಮಾಡಿಕೊಡ್ತೀನಿ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟರು ಸಂಜನಾ ಆಗ್ರೋ ಮಂಜು ಸರ್ ಅವರು. ಸೊ ಅದು ಕೊಟ್ಟ ನಂತರ ಅವರು ಕೊಟ್ಟಿದ್ದನ್ನು ಮೆಡಿಷನ್ಸು ಮತ್ತು ಅವ್ರು ಹೇಳಿದ ಗೊಬ್ಬರನ ಪ್ರತಿಯೊಂದನ್ನು ಚಾಚು ತಪ್ಪದೆ ಮಾಡ್ಕೊಂಬಂದೆ. ಸೊ ನೋಡಿ, ನನಗೆ ನೋಡೋಕ್ಕೆ ಖುಷಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರೊಳಗಡೆ ಹೋಗೋಕ್ಕಾಗಲ್ಲ. ಈಗ 3.5 ತಿಂಗಳಿಂದ 4 ತಿಂಗಳು ಒಳಗಡೆ ಇದೆ. ಸೊ ಇದು ಕಂಪ್ಲೀಟ್ ಆಗಿದೆ. ಇಡೀ ನನ್ನ ಫ್ಲಾಟು 3-3.5 ಎಕರೆ ಅಷ್ಟು ಬರುತ್ತೆ. ಅಷ್ಟು ಕೂಡ ಇದೇ ಚೆನ್ನಾಗಿದೆ. ತುಂಬ ಅಂದರೆ ಸ್ವಲ್ಪ ಮಳೆ ಬರ್ತಾಯಿದೆ, ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಇಷ್ಟು ಚೆಂದಾಗಿ ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ. ಇಷ್ಟು ಚೆನ್ನಾಗಿ ಅವ್ರ ಮೆಡಿಸಿನ್ ಕೊಟ್ಟಿರೋದ್ರಿಂದ ನನಗೆ ತುಂಬ ಎಲ್ಪ್ ಆಗಿದೆ. ಅಷ್ಟು ಈ ಎಲ್ಲರೂ ಕೊಡ್ತಾರೆ, ಕೊಡಲ್ಲ ಅಂತಲ್ಲ. ಸೊ ಅದು ಕೊಟ್ಟ ಮೇಲೆ ಅವರಿಗೆ ಏನು ಕಾಯಿಲೆ ಇದೆ, ಯಾವ ಥರ ಇದೆ, ಅದಕ್ಕೇನಾರ ಕೆಲವರೆಲ್ಲ ಏನಂದರೆ ಬರೀ ನೋಡ್ಬಿಡ್ತಾ ಏನೋ ಮಾಡಿ ಕೊಟ್ಟು ಕಳಿಸ್ತಾರೆ. ಆ ಥರ ಅಲ್ಲ, ಅದಕ್ಕೆ ಏನು ಕೊರತೆ ಇದೆ, ಯಾವ ಕೊರತೆಗೆ ಅದಕ್ಕೆ ಏನು ಯಾವ ಥರ ಕಾಯಿಲೆ ಇದೆ, ಅಥವಾ ಅದಕ್ಕೆ ಏನು ಮೆಡಿಸಿನ್ ಬೇಕು, ಏನು ಕೊರತೆ ಇದೆ ಅನ್ನೋದ್ರ ಬಗ್ಗೆ ನನಗೆ ನಿಜವಾಗ್ಲೂ ನಾನು ಬೇರೆ ವಿಡಿಯೋ ಸುಮಾರು ನೋಡಿದ್ದೀನಿ, ಆದರೆ ಈ ವಿಡಿಯೋ ಟೈಪೇ ಅದು ನೋಡಿಲ್ಲ. ಅಂದರೆ ಇವ್ರು ಮಾಡೋ ಒಂದು ಕ್ಲೀನಾಗಿ ಅದಕ್ಕೆ ಏನು ಬೇಕು ಏನು ಬೇಡ ಅನ್ನೋದನ್ನು ಕರೆಕ್ಟಾಗಿ ಸಂಶೋಧನೆ ಮಾಡಿ ಅದನ್ನು ಮೆಡಿಸಿನ್ಸನ್ನು ಕಳಿಸ್ಕೊಡ್ತಾರೆ ಈ ಸಂಜನಾ ಆಗ್ರೋ ಮಂಜು ಸರ್ ಅವರು.
ನಿಜವಾಗ್ಲೂ ನನಗೆ ಖುಷಿ ಆಯಿತು. ಈಗ ನೋಡಿ, ನಾನೀಗ ಇದ್ರೊಳಗಡೆ ಬರಲಿಕ್ಕೆ ನಂಗೆ ಎಷ್ಟು ಖುಷಿ ಆಗ್ತಾಯಿದೆ ನೋಡಿ, ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ನೋಡಿ ಎಷ್ಟು ಖುಷಿ ಆಗ್ತಾಯಿದೆ ನೋಡಲಿಕ್ಕೆ ನನಗೆ ಖುಷಿ ಅನಿಸುತ್ತೆ. ಈ ಗದ್ದೆಗೆ ಬರಬೇಕು ಅಂತಂದರೆ ಏನೋ ಒಂದು ಖುಷಿ, ಅಷ್ಟು ಚೆಂದ ಆಗುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಹಾಕಿದ್ದಾರೆ, ಆದರೆ ಅವರು ನಾನು ಹೇಳ್ದೆ ನನ್ನ ಮೆಡಿಸಿನ್ಸ್ ಎಲ್ಲ ತರಿಸ್ಕೊಡ್ತೀನಿ ತೊಗೊಳ್ಳಿ ಅಂಥೇಳಿ. ಆದರೂ ಅವರು ಇವರೇನೇ ಹೇಳ್ತಾರೆ ಹಂಗೆ ಹಿಂಗೆ ಅಂತ, ಇವ್ರು ಫಸ್ಟ್ ಟೈಮ್ ಮಾಡಿರೋದಲ್ಲ ಅಂಥೇಳಿ. <laughs> ಆದರೆ ಒಬ್ಬರು ಸಜೆಸ್ಟ್ ಮಾಡಿದ್ದನ್ನು, ಒಬ್ಬರು ಅವರು ಹೇಳೋ ಒಂದು ಮನೋಭಾವನೆ ಇದೆಯಲ್ಲ, ಆ ಮನೋಭಾವನೆಯಲ್ಲಿ ಮತ್ತು ಆ ಮೆಡಿಸಿನ್ ಕೊಡೋ ಇದರಲ್ಲಿ ನಾನು ಬೆಳಿಬೇಕು, ಪರರನ್ನು ಬೆಳೆಸಬೇಕು ಅನ್ನೋ ಒಂದು ಒಳ್ಳೆ ತನ ಇದೆಯಲ್ಲ, ಅದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಹಾಗಾಗಿ ನೋಡಿ ನನಗೆ ಇಲ್ಲಿ ಬರ್ತಾಯಿದೆ, ಸೊಂಟಕ್ಕೆ ಬರ್ತಾಯಿದೆ, ಇಲ್ಲಿಗೆ ಬರ್ತಾಯಿದೆ ನನಗೆ ಈ ಲೆವೆಲ್ ತನಕ ಶುಂಠಿ ಬಂದಿದೆ. ಸೊ ನನಗೆ ತುಂಬ ಖುಷಿ ಆಗುತ್ತೆ. ಅದೇ ನಾನು ಹೇಳೋದು ಏನಂತಂದರೆ, ಇನ್ನು ಎಷ್ಟು ರೈತರು ಬಾಂಧವರಿದ್ದೀರಾ ಅವರು ಕೂಡ ಇವರನ್ನು ಫಾಲೋ ಮಾಡಿದರೆ ನಿಜಕ್ಕೂ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸಲಹೆ ಸಹಕಾರವನ್ನು ಕೊಡ್ತಾರೆ, ರೈತರಿಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಷ್ಟನ್ನು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಕೂಡ ಫಾಲೋ ಮಾಡಿ. Thank you.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana agro traders Manjunath sir. ನಿಮ್ಮ ಪರಿಚಯ.
ಸರ್ ನಮಸ್ತೆ, ನಾನು ಶಿವಕುಮಾರ್ ಅಂತೇಳಿ, ಇಲ್ಲೇ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಳ್ಳಿ ಗ್ರಾಮದಲ್ಲಿ ಶುಂಠಿ ಬೆಳೆಯನ್ನು ಮಾಡಿದ್ದೀನಿ. ಒಂದು 3 ಎಕರೆ ಅಷ್ಟು ಬೆಳೆ ಮಾಡಿದ್ದೀನಿ. ಸೊ ಸರ್ ಯೂಟ್ಯೂಬಲ್ಲಿ ಪರಿಚಯ ಆದರು ನನಗೆ, ಪ್ರಸನ್ನ ಸರ್ ಅಲ್ಲ ಸರ್?
ಮಂಜುನಾಥ್
ಮಂಜುನಾಥ್ ಸರ್ ಅಂತೇಳಿ, ಸಂಜು ಆಗ್ರೋದವರು.
Sanjana,
ಮೋಸ್ಟ್ಲಿ ಅವರು ಶಿಕಾರಿಪುರದಿಂದ ಬಂದಿದ್ದಾರೆ, ಶಿರಾಳಕೊಪ್ಪದಿಂದ ಬಂದಿದ್ದಾರೆ.
yes, Shikaripura Shiralakoppa. Yes, right,
ಸೊ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ಇವ್ರದ್ದೆಲ್ಲ, ಏನಂತಂದರೆ ಯಾವ ಥರ ಮೆಡಿಸಿನ್ ಮಾಡಬೇಕು, ಅದು ಆ ರೋಗಕ್ಕೆ ತಕ್ಕನಾಗಿ ಯಾವ ಥರ ಮಾಡಬೇಕು ಅನ್ನೋ ಒಂದು ತುಂಬ ಅತ್ಯುತ್ತಮವಾಗಿ ಒಂದು ಮಾಹಿತಿ ಕೊಟ್ಟರು. ಹಂಗಾಗಿ ನನಗೆ ಖುಷಿ ಆಯಿತು. ಅದಕ್ಕೆ ನಾನು ಸರ್ ಹತ್ರ ಒಂದ್ಸಲ ಮಾತಾಡಿದೆ, ಯಾವ ಥರ ಮಾಡ್ಬೋದು ಸರ್, ಹೇಗೆ ಏನು ಅಂತ ತಿಳ್ಕೊಂಡೆ. ಸೊ ಅವ್ರು ಹೇಳಿದರು, ಸರ್ ನೀವು ಹಂತ ಹಂತವಾಗಿ ಅದನ್ನು ಮಾಡಬೇಕಾಗುತ್ತೆ, ಅದ್ರ ಬಗ್ಗೆ ನಾನು ಬಂದು ಒಂದು ಸರಿ ನಿಮ್ಮ ಹತ್ರ ಮಾತಾಡ್ತೀನಿ ಸರ್ ಅಂತ ಹೇಳಿದರು. ಸೊ ಹಂಗಾಗಿ ಸರ್ ಇವತ್ತು ಭೇಟಿ ಮಾಡಿದ್ದಾರೆ. Sir good morning.
very very nice meet you. ನೋಡಿ ರೈತ ಬಾಂಧವರೇ, ಇವತ್ತಿನ ನನ್ನ ಶೆಡ್ಯೂಲು ಚಂದ್ರಪಟ್ಟಣ.
ತುಂಬ ಸಂತೋಷ ಆಯಿತು ನೀವು.
ಈಗ ನಾವು ಎಲ್ಲಿಂದ ಕಡೂರು ಬಂದೆವು, ಅರಸೀಕೆರೆ, ಬೀರೂರು ಇದ್ದು ಅವೆಲ್ಲ ಡ್ರಾಪ್ ಮಾಡಿಬಿಟ್ಟೆ ನಾನು, ಇಲ್ಲಿ ಬರೋಕ್ಕಾಗಲ್ಲ ಅಂದ್ಕೊಂಡು.
ಓಕೆ,
ಈಗ ಅಲ್ಲಿಂದ ಅದು ಮೂಡಿಗೆರೆ ಅಲ್ಲೂ ಎರಡಿದ್ದು ಅಲ್ಲೂ ಡ್ರಾಪ್ ಮಾಡು, ಚಿಕ್ಕಮಗಳೂರು ಬಂದೆ.
ಹಾಂ,
ನೆಕ್ಸ್ಟ್ ಶಾಂತಿನಗರ, ಪಿರಿಯಾಪಟ್ಟಣ, ಬೇಲೂರು, ಹಳೆಬೀಡು. ನೀವೇ ನಮಗೆ ನೆಕ್ಸ್ಟ್ ರೂಟ್ ಹೇಳ್ಬೇಕಷ್ಟೇ ಈಗ.
<laughs> ಖಂಡಿತ ಸರ್, ಖಂಡಿತ.
ಆಮೇಲೆ ನೆಕ್ಸ್ಟ್ ಡೆಸ್ಟಿನೇಷನ್.